Hi all, welcome to our channel. ಇವತ್ತಿನ ರೆಸಿಪಿ Menthya paratha. ಬೇಕಾಗುವ ಸಾಮಗ್ರಿಗಳು: ಕಾಲು ಕೆ ಜಿಯಷ್ಟು ಗೋಧಿ ಹಿಟ್ಟು, ಎರಡು ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಕಟ್ಟು ಮೆಂತ್ಯ ಹಚ್ಚಿಟ್ಕೊಂಡಿರೋದು, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಅರಿಶಿಣ, ಎರಡು ಸ್ಪೂನ್ ಚಿಲ್ಲಿ ಫ್ಲೆಕ್ಸ್, ತುರಿದಿಟ್ಕೊಂಡಿರೋ ಶುಂಠಿ, ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಪಾತ್ರೆಗೆ ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಗರಂ ಮಸಾಲ, ಅರಿಶಿನ, ಕೊತ್ತಂಬರಿ, ಶುಂಠಿ, ಚಿಲ್ಲಿ ಫ್ಲೆಕ್ಸ್ ಹಾಗೆ ಫ್ರೈ ಮಾಡ್ಕೊಂಡಿರೋ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ನೀರು ಹಾಕಿ ಚೆನ್ನಾಗಿ ಕಲಸಿದಾದ್ಮೇಲೆ ಒಂದು ಸ್ಪೂನ್ ಆಯಿಲ್ ಹಾಕಿ ಮಿಕ್ಸ್ ಮಾಡಿ. ಅರ್ಧ ಗಂಟೆ ಮುಚ್ಚಿಡಿ, ಹಿಟ್ಟು ಸಾಫ್ಟ್ ಆಗುತ್ತೆ. ಮೆಂತ್ಯ ಪರೋಟಾನ ನಾರ್ಮಲ್ ಚಪಾತಿ ಅರಿಯೋ ಥರನೇ ಅರ್ದಿಟ್ಕೋಬೋದು, ಇಲ್ಲಾಂದರೆ ಫೋಲ್ಡ್ ಮಾಡಿ ಇಲ್ಲಿ ತೋರಿಸ್ತಿರೋ ಥರ ಹರ್ಕೊಂಡ್ರೆ ಸಾಫ್ಟಾಗಿ ಲೇಯರ್ಸ್ ಥರ ಬರುತ್ತೆ. ಪರೋಟಾಗೆ ಕಾಂಬಿನೇಷನ್ ಹಾಗೆ ಕಾಯಿ ಚಟ್ನಿ ಹಾಗೆ ಈರುಳ್ಳಿ ಗೊಜ್ಜು ಚೆನ್ನಾಗಿರುತ್ತೆ. ಈರುಳ್ಳಿ ಗೊಜ್ಜಿನ ರೆಸಿಪಿ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.